Somu Sound Engineer ಟೈಟಲೇ ತುಂಬ ಡಿಫ್ರೆಂಟ್ ಆಗಿರುವಂತಹ ಒಂದು ಸಿನಿಮಾ ಆಲ್ರೆಡಿ ರಿಲೀಸ್ ಆಗಿದೆ. ಒಳ್ಳೆಯ ರೆಸ್ಪಾನ್ಸ್ ಕೂಡ ಇದೆ ಸಿನಿಮಾಗೆ. ನೀವು ಕೂಡ ಈ ಸಿನಿಮಾದಲ್ಲಿ ವಿಭಿನ್ನವಾದ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ, ಏನು ಹೇಳ್ತೀರಾ?
ನನಗೆ ಎಲ್ಲೇ ಕೇಳಿದ್ರು ನಾನು ಫಸ್ಟ್ ಹೇಳೋದು ಒಂದೇ thing, Somu Sound Engineer especially ನನಗೆ ತುಂಬ ಹತ್ತಿರವಾದ ಮೂವಿ. Because ನಾನು ಇಂಡಸ್ಟ್ರಿಗೆ ಕಾಲಿಟ್ಟ ಮೇಲೆ ಮಾಡಿದಂಥ ಮೊದಲನೇ ಚಿತ್ರ ವೇರ್ ನಾನು ಒಂದು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿರೋದು. ಸೊ ತುಂಬಾ ಖುಷಿ ಇದೆ. ಜನದ ರಿಯಾಕ್ಷನ್ಸ್ ನೋಡಿಬಿಟ್ಟು ಮನ್ಸಿಗೆ ತೃಪ್ತಿ ಆಗಿದೆ. ಸೊ ಏನಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ? ಮಿಸ್ ಮಾಡದೆ ಮೂವಿನ ನೋಡಿ. ನೋಡಿದ್ರೆ ನಿಮಗೆ ತುಂಬಾ ಮಾರಲ್, ನೀವು ನೋಡ್ದಂಗೆ ಎಷ್ಟು ನೈತಿಕತೆಯಿಂದ ಮಾಡಿದ್ದಾರೆ ಮೂವಿನ. ಸೊ ಖುಷಿ ಇದೆ.
ಓಕೆ, ಈಗ ಆಲ್ಮೋಸ್ಟ್ ಆಗಿ ರಿವ್ಯೂ ಹೇಗಿದೆ ಅಂತ ಹೇಳಿದ್ರೆ, ಇದು ಸಿನಿಮಾ ಅಲ್ಲ, ಒಂಥರ ಎಮೋಷನ್ ಅಂತ ಹೇಳಿ ಕಂಪ್ಲೀಟ್ ಆಗಿ ಸೀಟ್ ಅಂಚಿನಲ್ಲಿ ನಿಮ್ಮನ್ನ ಕೂರಿಸುತ್ತೆ, ಅಂದ್ರೆ ಆಡಿಯನ್ಸ್ ಅನ್ನ ಕೂರಿಸುತ್ತೆ ಈ ಸಿನಿಮಾ. ಸೊ ನೀವು ಆಡಿಯನ್ಸ್ ಆಗಿ ನಿಮ್ಮ ಪಾತ್ರವನ್ನ ಮರೆತು ಕೂತು ನೋಡಿದಂಥ ಸಂದರ್ಭದಲ್ಲಿ, ಅದು ಕೂಡ ಅಭಿಮಾನಿಗಳ ಜೊತೆ ನೋಡಿದಂಥ ಸಂದರ್ಭದಲ್ಲಿ ಹೇಗಿತ್ತು ಥ್ರಿಲ್ ಅಂತ ಹೇಳಿ?
ತುಂಬಾ ನಾನೇ ಲಾಸ್ಟಲ್ಲಿ ಸ್ಟಾರ್ಟಿಂಗಲ್ಲೆಲ್ಲ, I mean ಈ ಸೀರಿಯಸ್ ಕಾಮಿಡಿ ಅಂತ ಹೇಳ್ತಾರೆ ಅಲ್ವಾ, ಆ ಥರದ್ದಾಗಿರ್ಬೋದು. ಸ್ಟಾರ್ಟಿಂಗಿಂದ ನೋಡ್ತಾ ಹೋದರೆ will be like ಹಾ ಹಾ ಅಂದ್ಕೊಂಡಿರ್ತೀವಿ, ಬಟ್ ಲಾಸ್ಟಲ್ಲಿ ನಿಮ್ಮ ಹಾರ್ಟ್ನ ಹಿಂಗೆ ಮಾಡಿ ಬಿಟ್ಬಿಡುತ್ತೆ. ಸೊ ನಾನೇ ಇಮೋಷ್ನಲ್ ಆಗಿಬಿಟ್ಟು ನನಗೆ ಅಳು ಬಂದಿತ್ತು. ನಾನು ಒಂದು ಸೆಕೆಂಡ್ ಕುತ್ಕೊಂಡು ಅಂತ ಒಂದು ಡೀಪ್ ಬ್ರೆತ್ ತಗೊಂಡು ಆಮೇಲೆ ಬಂದೆ. ಅವಾಗ ಆ ಕಡೆ ಈ ಕಡೆ ನೋಡ್ತೀನಿ, ಓ ಮೈ ಗಾಡ್, ಎಲ್ಲರೂ ಅಳ್ತಾ ಇದ್ದಾರೆ. ಸೊ ಅದರಲ್ಲೇ ಗೊತ್ತಾಗುತ್ತೆ ಎಷ್ಟು ಎಮೋಷ್ನಲಿ ನಿಮಗೆ ಕನೆಕ್ಟ್ ಆಗುತ್ತೆ ಅಂತ. ಯಾ.
ಉತ್ತರ ಕರ್ನಾಟಕದ ಒಂದು ಸ್ಟೋರಿ ಇದು. ಸೊ ಉತ್ತರ ಕರ್ನಾಟಕದ ಭಾಗ ಅಂತ ಬಂದ ತಕ್ಷಣ ಅಲ್ಲಿನ ಸಂಸ್ಕೃತಿ, ಅಲ್ಲಿನ ಭಾಷೆ, ಊಟ ಪ್ರತಿಯೊಂದು ಕೂಡ ತೀರಾ ಭಿನ್ನ. ಸೊ ಆ ಭಾಷೆ ಎಲ್ಲ ಕೇಳೋದಂದ್ರೆ ನಮ್ಗೆ ಒಂಥರ ಥ್ರಿಲ್. ಸೊ ಈ ಈ ಈ ಸಿನಿಮಾದಲ್ಲೂ ಕೂಡ ಆಲ್ಮೋಸ್ಟ್ ಆ ಕಡೆ ಕತೆ ಆಗಿರೋದ್ರಿಂದ ನಿಮಗೆ ಎಷ್ಟು ಸವಾಲಾಗಿತ್ತು ಅಂತ ಹೇಳಿ, ಯಾಕಂದ್ರೆ ಈ ಕಡೆ ಚಿಕ್ಕಮಂಗ್ಳೂರವರು ಹೇಗಿತ್ತು ಅಂತ ಹೇಳಿ ಆ ಜರ್ನಿ?
ನಾನು when I was doing my degree, ನನ್ನ ರೂಮ್ಮೇಟ್ಸ್ ಬಂದುಬಿಟ್ಟು ಹಾವೇರಿ ಸೈಡವರಿದ್ದರು. ಸೊ ಅವರೆಲ್ಲ ಮಾತಾಡ್ಬೇಕಾ, ಏ ಇನ್ನೊಂದ್ಸತಿ ಮಾತಾಡು, ಇನ್ನೊಂದ್ಸತಿ, because ನಾವೆಲ್ಲ ಅದೊಂಥರ ನಮಗೆ ಚೆನ್ನಾಗಿ ಅನಿಸುತ್ತೆ. ಏ ಲಘು ಲಘು ಬಾ, ಏ ಯಾಕಂಗೆ ಮಾಡ್ತಿ, ಸುಮ್ ಕೂತ, ಅದು ಅವ್ರು ಮಾತಾಡೋದೇ ಅದು ಒಂಥರ. ಸೊ ನಂಗೆ ಆವಾಗ್ಲಿಂದಾನೇ ಕೇಳಿ ಕೇಳಿ ಫೆಮಿಲಿಯರ್ ಇತ್ತು ನನಗೆ ಆ ಸ್ಲ್ಯಾಂಗ್. ಸೊ ನಾನು ಅಲ್ಲಿ ಹೋದಾಗೂ ಎಕ್ಸೈಟ್ ಅಂದರೆ ಕಷ್ಟ ಅಂತ ಅಂದರೆ ಸುಲಭವಾಗಿ ಮಾತಾಡೋದು ಕಷ್ಟ ಆಯಿತು. ಬಟ್ ಅಭಿ ಸರ್ ಹೇಳಂಗೆ ಇಲ್ಲ ಒಂದು ಮಾತು, ತುಂಬ ಚೆನ್ನಾಗಿ ಹೇಳ್ಕೊಟ್ರು, ಪೇಷನ್ಸಿಂದ ಮಾಡಿಸಿದ್ರು. So it came well. <laughs>
Somu Sound Engineer ಟೈಟಲೇ ತುಂಬ ಡಿಫ್ರೆಂಟ್ ಆಗಿರುವಂತಹ ಒಂದು ಸಿನಿಮಾ ಆಲ್ರೆಡಿ ರಿಲೀಸ್ ಆಗಿದೆ. ಒಳ್ಳೆಯ ರೆಸ್ಪಾನ್ಸ್ ಕೂಡ ಇದೆ ಸಿನಿಮಾಗೆ. ನೀವು ಕೂಡ ಈ ಸಿನಿಮಾದಲ್ಲಿ ವಿಭಿನ್ನವಾದ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ, ಏನು ಹೇಳ್ತೀರಾ?
ನನಗೆ ಎಲ್ಲೇ ಕೇಳಿದ್ರು ನಾನು ಫಸ್ಟ್ ಹೇಳೋದು ಒಂದೇ thing, Somu Sound Engineer especially ನನಗೆ ತುಂಬ ಹತ್ತಿರವಾದ ಮೂವಿ. Because ನಾನು ಇಂಡಸ್ಟ್ರಿಗೆ ಕಾಲಿಟ್ಟ ಮೇಲೆ ಮಾಡಿದಂಥ ಮೊದಲನೇ ಚಿತ್ರ ವೇರ್ ನಾನು ಒಂದು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿರೋದು. ಸೊ ತುಂಬಾ ಖುಷಿ ಇದೆ. ಜನದ ರಿಯಾಕ್ಷನ್ಸ್ ನೋಡಿಬಿಟ್ಟು ಮನ್ಸಿಗೆ ತೃಪ್ತಿ ಆಗಿದೆ.
ಸೊ ಏನಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ? ಮಿಸ್ ಮಾಡದೆ ಮೂವಿನ ನೋಡಿ. ನೋಡಿದ್ರೆ ನಿಮಗೆ ತುಂಬಾ ಮಾರಲ್, ನೀವು ನೋಡ್ದಂಗೆ ಎಷ್ಟು ನೈತಿಕತೆಯಿಂದ ಮಾಡಿದ್ದಾರೆ ಮೂವಿನ. ಸೊ ಖುಷಿ ಇದೆ.
ಓಕೆ, ಈಗ ಆಲ್ಮೋಸ್ಟ್ ಆಗಿ ರಿವ್ಯೂ ಹೇಗಿದೆ ಅಂತ ಹೇಳಿದ್ರೆ, ಇದು ಸಿನಿಮಾ ಅಲ್ಲ, ಒಂಥರ ಎಮೋಷನ್ ಅಂತ ಹೇಳಿ ಕಂಪ್ಲೀಟ್ ಆಗಿ ಸೀಟ್ ಅಂಚಿನಲ್ಲಿ ನಿಮ್ಮನ್ನ ಕೂರಿಸುತ್ತೆ, ಅಂದ್ರೆ ಆಡಿಯನ್ಸ್ ಅನ್ನ ಕೂರಿಸುತ್ತೆ ಈ ಸಿನಿಮಾ. ಸೊ ನೀವು ಆಡಿಯನ್ಸ್ ಆಗಿ ನಿಮ್ಮ ಪಾತ್ರವನ್ನ ಮರೆತು ಕೂತು ನೋಡಿದಂಥ ಸಂದರ್ಭದಲ್ಲಿ, ಅದು ಕೂಡ ಅಭಿಮಾನಿಗಳ ಜೊತೆ ನೋಡಿದಂಥ ಸಂದರ್ಭದಲ್ಲಿ ಹೇಗಿತ್ತು ಥ್ರಿಲ್ ಅಂತ ಹೇಳಿ?
ತುಂಬಾ ನಾನೇ ಲಾಸ್ಟ್ ಸ್ಟಾರ್ಟಿಂಗಲ್ಲೆಲ್ಲ, I mean ಈ ಸೀರಿಯಸ್ ಕಾಮಿಡಿ ಅಂತ ಹೇಳ್ತಾರೆ ಅಲ್ವಾ, ಆ ಥರದ್ದಾಗಿರ್ಬೋದು. ಸ್ಟಾರ್ಟಿಂಗಿಂದ ನೋಡ್ತಾ ಹೋದರೆ will be like ಹಾ ಹಾ ಅಂದ್ಕೊಂಡಿರ್ತೀವಿ, ಬಟ್ ಲಾಸ್ಟಲ್ಲಿ ನಿಮ್ಮ ಹಾರ್ಟ್ನ ಹಿಂಗೆ ಮಾಡಿ ಬಿಟ್ಬಿಡುತ್ತೆ. ಸೊ ನಾನೇ ಇಮೋಷ್ನಲ್ ಆಗಿಬಿಟ್ಟು ನನಗೆ ಅಳು ಬಂದಿತ್ತು. ನಾನು ಒಂದು ಸೆಕೆಂಡ್ ಕುತ್ಕೊಂಡು ಅಂತ ಒಂದು ಡೀಪ್ ಬ್ರೆತ್ ತಗೊಂಡು ಆಮೇಲೆ ಬಂದೆ. ಅವಾಗ ಆ ಕಡೆ ಈ ಕಡೆ ನೋಡ್ತೀನಿ, ಓ ಮೈ ಗಾಡ್, ಎಲ್ಲರೂ ಅಳ್ತಾ ಇದ್ದಾರೆ. ಸೊ ಅದರಲ್ಲೇ ಗೊತ್ತಾಗುತ್ತೆ ಎಷ್ಟು ಎಮೋಷ್ನಲಿ ನಿಮಗೆ ಕನೆಕ್ಟ್ ಆಗುತ್ತೆ ಅಂತ. ಯಾ.
ಓಕೆ, ಉತ್ತರ ಕರ್ನಾಟಕದ ಒಂದು ಸ್ಟೋರಿ ಇದು. ಸೊ ಉತ್ತರ ಕರ್ನಾಟಕದ ಭಾಗ ಅಂತ ಬಂದ ತಕ್ಷಣ ಅಲ್ಲಿನ ಸಂಸ್ಕೃತಿ, ಅಲ್ಲಿನ ಭಾಷೆ, ಊಟ ಪ್ರತಿಯೊಂದು ಕೂಡ ತೀರಾ ಭಿನ್ನ. ಸೊ ಆ ಭಾಷೆ ಎಲ್ಲ ಕೇಳೋದಂದ್ರೆ ನಮ್ಗೆ ಒಂಥರ ಥ್ರಿಲ್. ಸೊ ಈ ಈ ಈ ಸಿನಿಮಾದಲ್ಲೂ ಕೂಡ ಆಲ್ಮೋಸ್ಟ್ ಆ ಕಡೆ ಕತೆ ಆಗಿರೋದ್ರಿಂದ ನಿಮಗೆ ಎಷ್ಟು ಸವಾಲಾಗಿತ್ತು ಅಂತ ಹೇಳಿ, ಯಾಕಂದ್ರೆ ಈ ಕಡೆ ಚಿಕ್ಕಮಂಗ್ಳೂರವರು ಹೇಗಿತ್ತು ಅಂತ ಹೇಳಿ ಆ ಜರ್ನಿ?
ನಾನು when I was doing my degree, ನನ್ನ ರೂಮ್ಮೇಟ್ಸ್ ಬಂದುಬಿಟ್ಟು ಹಾವೇರಿ ಸೈಡವರಿದ್ದರು. ಸೊ ಅವರೆಲ್ಲ ಮಾತಾಡ್ಬೇಕಾ, ಏ ಇನ್ನೊಂದ್ಸತಿ ಮಾತಾಡು, ಇನ್ನೊಂದ್ಸತಿ, because ನಾವೆಲ್ಲ ಅದೊಂಥರ ನಮಗೆ ಚೆನ್ನಾಗಿ ಅನಿಸುತ್ತೆ, ಏ ಲಘು ಲಘು ಬಾ, ಏ ಯಾಕಂಗೆ ಮಾಡ್ತಿ ಸುಮ್ ಕೂತ, ಅದು ಅವ್ರು ಮಾತಾಡೋದೇ ಅದು ಒಂಥರ. ಸೊ ನಂಗೆ ಅವಾಗ್ಲಿಂದಾನೇ ಕೇಳಿ ಕೇಳಿ ಫೆಮಿಲಿಯರ್ ಇತ್ತು ನನಗೆ ಆ ಸ್ಲ್ಯಾಂಗ್. ಸೊ ನಾನು ಅಲ್ಲಿ ಹೋದಾಗೂ ಎಕ್ಸೈಟ್ ಅಂದರೆ ಕಷ್ಟ ಅಂತ ಅಂದರೆ ಸುಲಭವಾಗಿ ಮಾತಾಡೋದು ಕಷ್ಟ ಆಯಿತು. ಬಟ್ ಅಭಿ ಸರ್ ಹೇಳಂಗೆ ಇಲ್ಲ ಒಂದು ಮಾತು, ತುಂಬ ಚೆನ್ನಾಗಿ ಹೇಳ್ಕೊಟ್ರು, ಪೇಷನ್ಸಿಂದ ಮಾಡಿಸಿದ್ರು. So it came well.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.